Chandan Shetty ಅವರು ಬಹಳಷ್ಟು ಎಕ್ಸೈಟೆಡ್ ಆಗಿದ್ದಾರೆ, ತುಂಬಾ ಅಂದ್ರೆ ತುಂಬಾನೇ ಖುಷಿಯಾಗಿದ್ದಾರೆ. ಮನೆಯಲ್ಲಿಯೂ ಕೂಡ ಒಂದು ಸಂಭ್ರಮದ ವಾತಾವರಣ. ಯಾಕೆಂದ್ರೆ Chandan ಶೆಟ್ಟಿ ಜೀವನದಲ್ಲಿ ನೋವುಗಳು ಇದಾವೆ, ಒಂದು ವಿಚ್ಛೇದನ ಕೂಡ ಆಗಿದೆ. ಇದನ್ನೆಲ್ಲ ಓವರ್ಕಮ್ ಮಾಡಬೇಕು ಅಂದ್ರೆ Chandan ಶೆಟ್ಟಿ ಅವರ ಒಂದು ಸಿನಿಮಾ ಬರಬೇಕು, ಜನರು ಅದನ್ನ ಮೆಚ್ಕೋಬೇಕು. ಸೊ ಹೀಗೆ ಒಂದು Chandan ಶೆಟ್ಟಿ ಅವರ ಒಂದು ಲೈಫ್ ಕೂಡ ನಡಿಬೇಕಾಗತ್ತೆ. Chandan ಶೆಟ್ಟಿ ಅವರ ಈಗ ಬಹು ನಿರೀಕ್ಷೆಯ ಸಿನಿಮಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತ ಈ ಒಂದು ಸಿನಿಮಾ ಇದೀಗ ಫಾರಿನ್ ನಲ್ಲಿ ರಿಲೀಸ್ ಆಗೋಕೆ ರೆಡಿ ಆಗಿದೆ. ಎಸ್ ಹೌದು, ನಾಳಿದ್ದು ಫಾರಿನ್ ನಲ್ಲಿ ರಿಲೀಸ್ ಆಗ್ತಿದೆ. ಸೊ ಗಲ್ಫ್ ಕಂಟ್ರಿ ಮತ್ತೆ ಒಂದು ಯು ಎ ಇ ದುಬೈನಲ್ಲೂ ಕೂಡ ರಿಲೀಸ್ ಆಗ್ತಾ ಇದೆ. ತುಂಬಾ ಅಂದ್ರೆ ತುಂಬಾನೇ ಖುಷಿಯಾಗಿದ್ದಾರೆ Chandan ಶೆಟ್ಟಿ. ಜೊತೆಗೆ ನಮ್ಮ ಒಂದು ರಾಜ್ಯಾದ್ಯಂತ ಕರ್ನಾಟಕದಲ್ಲಿಯೂ ಕೂಡ ರಿಲೀಸ್ ಆಗ್ತಿದೆ ಮುಂದಿನ ವಾರ ಅಂದುವೆ ಹತ್ತೊಂಬತ್ತನೇ ತಾರೀಕು. Chandan ಶೆಟ್ಟಿ ಅವರ ಬಹು ನಿರೀಕ್ಷೆಯ ಸಿನಿಮಾ ಇದಾಗಿರುತ್ತೆ. ಇದಕ್ಕೆ ಬಹಳಷ್ಟು ತಾರಿಯರು ಕೂಡ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ತುಂಬಾನೇ ಎಕ್ಸ್ಪೆಕ್ಟೇಷನ್ Chandan ಅವರ ಮೇಲೆ ಇಟ್ಕೊಂಡಿದ್ದಾರೆ. ನೀವು ಕೂಡ ಸಿನಿಮಾವನ್ನ ನೋಡ್ತೀರಾ, ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. ಒಂದು ಕಾಲೇಜ್ ಒಂದು ಸೀಕ್ವೆನ್ಸ್ ಅನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ. ಇದರಲ್ಲಿ Chandan ಶೆಟ್ಟಿ ಅವರದ್ದು ಒಂದು ಮೂರು ಡಿಫ್ರೆಂಟ್ ಶೇಡ್ ನಲ್ಲಿ ಕಾಣಿಸ್ಕೊಳ್ತಾರೆ. ತುಂಬಾನೇ ಡಿಫ್ರೆಂಟ್ ಮತ್ತೆ ಅದು ತುಂಬಾನೇ ಕುತೂಹಲ ಕೂಡ ಇರುತ್ತೆ, ಥ್ರಿಲ್ಲಿಂಗ್ ಕೂಡ ಇರುತ್ತೆ, ಸಸ್ಪೆನ್ಸ್ ಕೂಡ ಇರುತ್ತೆ. ಮುಂದೇನಾಗುತ್ತೆ ಅನ್ನುವಂತ ಒಂದು ತುಂಬಾನೇ ಟೈಟ್ ಆಗಿ ಸೀಟ್ ನಲ್ಲಿ ಕೂತ್ಕೊಂಡು ನೋಡ್ತಾ ಇರ್ತೀವಿ. ಸೊ ಅಷ್ಟೊಂದು ಚೆನ್ನಾಗಿ ಮೂಡಿ ಬಂದಿದೆ ಅಂತ ಕತೆ ಕೂಡ ಚೆನ್ನಾಗಿದೆ. Chandan ಶೆಟ್ಟಿ ಅವರು ಕಂಪ್ಲೀಟ್ ಆಗಿ ಒಂದು ಕಾನ್ಫಿಡೆನ್ಸ್ ನಿಂದ ಹೇಳಿದ್ದಾರೆ, ಸಿನಿಮಾನ ನೀವು ತುಂಬಾನೇ ಎಂಜಾಯ್ ಮಾಡ್ತೀರಾ, ಮಿಸ್ ಮಾಡದೆ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ ಅಂತ ಕಾದು ನೋಡಬೇಕು. ಒಟ್ಟಿನಲ್ಲಿ ಮುಂದಿನ ವಾರ ರಿಲೀಸ್ ಆಗುವಂತ ಸಿನಿಮಾಗೆ ಈಗಾಗಲೇ ಪ್ರಮೋಷನ್ ಕೂಡ ಸ್ಟಾರ್ಟ್ ಮಾಡಿದ್ದು Chandan ಅವರು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಬರ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಸಪೋರ್ಟ್ ಅನ್ನ ಮಾಡಿ, ಟ್ರೈಲರ್ ಬಂದಿದೆ, ಟೀಸರ್ ಬಂದಿದೆ, ಎಲ್ಲರೂ ಕೂಡ ನೋಡಿ ವಿಶೇಷನ ತಿಳಿಸಿ ಅಂತ ಕೂಡ ಕೇಳ್ಕೊಂಡಿದ್ದಾರೆ.